ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಬಿ ಕಾಮ್ನವರಿಗೆ ಇರುವಂತಹ ಕನ್ನಡ ಭಾಷಿಕದಲ್ಲಿ ನಾಟಕದ ಭಾಗಕ್ಕೆ ಬರುವ ನಾಟಕ ಭಾಗದಲ್ಲಿ ಈಗಾಗಲೇ ನಾವು ನಾಲ್ಕು ನಾಟಕಗಳ ಸಾರಾಂಶ, ನಾಲ್ಕು ನಾಟಕಗಳಲ್ಲಿರುವಂತಹ ಪಾತ್ರಗಳ ಬಗ್ಗೆ ಎಲ್ಲವನ್ನು ಕೂಡ ತಿಳ್ಕೊಂಡಿದ್ದೇವೆ. ಇದನ್ನೆಲ್ಲವನ್ನು ಕೂಡ ನಾನು ಪ್ಲೇಲಿಸ್ಟಲ್ಲಿ ಹಾಕಿರ್ತೇನೆ, ಅದನ್ನು ನೋಡ್ಕೊಳ್ಳಿ ಸ್ನೇಹಿತರೆ. ನಿಮಗೆ ಸಮಯ ಇದ್ದಾಗ, ಫ್ರೀ ಇದ್ದಾಗ ಅದನ್ನು ನೋಡಿಕೊಂಡು ಕೇಳಿಕೊಳ್ಳಿ. ಇದನ್ನು ಇವತ್ತು ನಾವು ಈ ನಾಲ್ಕು ನಾಟಕದ ಪುನರಾವರ್ತನಾ ಅಭ್ಯಾಸವನ್ನು ಮಾಡುವ. ನಾಟಕ ಭಾಗದಲ್ಲಿ ನಾಲ್ಕು ನಾಟಕಗಳನ್ನು ಅವರು ಕೊಟ್ಟಿದ್ದಾರೆ. ಆ ನಾಟಕಗಳು ಹರಿಜನ್ವಾರ, ತೆರೆಗಳು, ಮನೆ ಹಾಗೆಯೇ ಟಿಂಗರ ಬುಡ್ಡಣ್ಣ ನಾಟಕ. ಈ ನಾಲ್ಕು ನಾಟಕಗಳ ಸ್ವಲ್ಪ ಸ್ವಲ್ಪ ಮಾಹಿತಿಯನ್ನು ಒಮ್ಮೆ ತಿಳಿತಾ ಹೋಗುವ ಪುನರಾವರ್ತನಾ ಅಭ್ಯಾಸ. ನೀವು ಓದಿರುವಂತಹ ವಿಷಯಗಳು ಪುನಃ ಒಂದು ನೆನಪು ಮಾಡಿಕೊಳ್ಳುವುದಕ್ಕೆ ನಾನು ಒಂದು ಕೆಲವೊಂದು ವಿಷಯಗಳನ್ನಷ್ಟು ಹೇಳ್ತಾ ಹೋಗ್ತೇನೆ. ಆರಂಭದಲ್ಲಿ ಮೊದಲನೆಯ ನಾಟಕ ಹರಿಜನ್ವಾರ ನಾಟಕ. ಹರಿಜನ್ವಾರ ನಾಟಕವನ್ನು ಬರೆದವರು ಶ್ರೀರಂಗ. ಶ್ರೀರಂಗರವರು ಹರಿಜನ್ವಾರ ನಾಟಕವನ್ನು. ನಾಟಕದ ವಿಷಯ ಏನು ಅಂದರೆ, ಇಲ್ಲಿ ಹರಿಜನರ ಉದ್ಧಾರ, ಅಸ್ಪೃಶ್ಯತೆಯ ನಿವಾರಣೆ, ವಿಧವಾ ವಿವಾಹದಂತಹ ಸಾಮಾಜಿಕ ಕಳವ ಕಳಕಳಿಯನ್ನು ಹೊಂದಿರುವಂತಹ ನಾಟಕ. ಈ ಒಂದು ನಾಟಕದಲ್ಲಿ ದೊಡ್ಡರಾಯರು, ಯಮುನಕ್ಕ, ದೊಡ್ಡರಾಯರ ಪತ್ನಿಯಾದಂತಹ ವೇಣಕ್ಕ, ಮಗ ಶ್ಯಾಮ, ಶ್ಯಾಮನ ಗೆಳೆಯ ವಸಂತ, ಆಮೇಲೆ ಯಮುನ, ಆಮೇಲೆ ತತ್ಯಾಚಾರಿ, ಅಂತಪ್ಪ ಎನ್ನುವಂತಹ ಪಾತ್ರಗಳನ್ನು ನಾವಿಲ್ಲಿ ಕಾಣ್ಬೋದು. ದೊಡ್ಡರಾಯರು ರಾಜಕೀಯದಲ್ಲಿದ್ದವರು, ರಾಜಕೀಯದಲ್ಲಿರುವವರು. ಅವರು ಮಂತ್ರಿಯಾಗಬೇಕು ಎನ್ನುವಂತಹ ಕನಸನ್ನು ಕಂಡವರು. ರಾಜಕೀಯದಲ್ಲೇ ಬೆಳವಣಿಗೆ ಹೊಂದಲಿಕ್ಕೆ ಅವರು ಎಲ್ಲ ಜನಾಂಗದವರ ಜೊತೆಯಲ್ಲಿ ಚೆನ್ನಾಗಿರುವಂತೆ ನಾಟಕವನ್ನಾಡ್ತಾರೆ. ಅವರ ಪತ್ನಿಯಾದಂತಹ ವೇಣಕ್ಕ ಮಡಿ ಮೈಲಿಗೆ ಎನ್ನುವಂತಹದ್ದರಲ್ಲಿದ್ದರು. ಶ್ಯಾಮ, ಅವರ ಮಗನಾದಂತಹ ಶ್ಯಾಮ, ತಂದೆಯು ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಇದ್ದಾರೆ, ಸಾಮಾಜಿಕ ಚಳುವಳಿಗಳನ್ನೆಲ್ಲ ಮಾಡ್ತಾರೆ, ಸಾಮಾಜಿಕವಾಗಿ ಸಹಾಯ ಮಾಡ್ತಾರೆ ಎಂದು ಕಾರಣದಿಂದಾಗಿ ವಿಧವೆಯಾದಂತಹ ಯಮುನಾ ಯಮುನಾಳನ್ನು ಮದುವೆಯಾಗುವುದಾಗಿ ಹೇಳುತ್ತಾನೆ. ಶ್ಯಾಮನ ಗೆಳೆಯ ವಸಂತ ಇದಕ್ಕೆ ಸಹಾಯವನ್ನು ಮಾಡ್ತಾನೆ. ತತ್ಯಾಚಾರಿ ಮತ್ತು ಅಂತಪ್ಪ ದೊಡ್ಡರಾಯರ ಸಹಾಯಕ್ಕೆ, ರಾಜಕೀಯ ಸಹಾಯಕರಾಗಿ ಇರುವಂಥವರನ್ನು ಕಾಣ್ಬೋದು. ಈ ಒಂದು ಹರಿಜನ್ವಾರ ಎನ್ನುವಂತಹ ನಾಟಕದಲ್ಲಿ ಸಾಮಾಜಿಕ ಕಳಕಳಿಯನ್ನು ಹೊಂದಿರುವಂತಹ ಒಂದು ನಾಟಕ ನಾಟಕವಾಗಿದೆ. ಇನ್ನು ಎರಡನೆಯ ಒಂದು ನಾಟಕ ತೆರೆಗಳು. ತೆರೆಗಳು ನಾಟಕವನ್ನು ಬರೆದವರು ಪಿ ಲಂಕೇಶ್. ಪಿ ಲಂಕೇಶ್ರವರು ತೆರೆ ತೆರೆಗಳು ಎನ್ನುವ ನಾಟಕವನ್ನು ಬರೆದಿದ್ದಾರೆ. ಈ ತೆರೆಗಳು ನಾಟಕದಲ್ಲಿ ಬರುವಂತಹ ಪಾತ್ರಗಳು ಒಬ್ಬ ವ್ಯಕ್ತಿ ಕಂಟಿ, ವಿಟ್ಟಿ ಮತ್ತು ಕಿಟ್ಟಿ ಎನ್ನುವಂತಹ ಪಾತ್ರಗಳಷ್ಟೇ ಬರುವಂಥದ್ದು. ಒಂದು ವೇದಿಕೆಯಲ್ಲಿ ಒಬ್ಬ ವ್ಯಕ್ತಿ ತಪ್ಪು ಮಾಡಿದ್ದಾನೆ, ಅವನು ಅವನು ಅಪರಾಧವನ್ನು ಮಾಡಿದ್ದಾನೆ, ಅವನು ವ್ಯಭಿಚಾರವನ್ನು ಮಾಡಿದ್ದಾನೆ, ಅನೈತಿಕ ಕೆಲಸಗಳಲ್ಲಿ ತೊಡಗಿಕೊಂಡಿದ್ದಾನೆ. ಅವನನ್ನು ವಿಚಾರಣೆ ಮಾಡುವಂತಹ ವಿಚಾರಣಾ ಅಧಿಕಾರಿಗಳಾಗಿ ಕಂಟಿ, ವಿಟ್ಟಿ, ಕಿಟ್ಟಿಯವರು ಬರುವಂತಹ ಪಾತ್ರವನ್ನು ನಾವಿಲ್ಲಿ ಕಾಣ್ಬೋದಾಗಿದೆ. ಇಲ್ಲಿ ಮೂರು ಪಾತ್ರಗಳನ್ನು ಈ ಒಂದು ತೆರೆಗಳು ನಾಟಕದಲ್ಲಿ ನಾವು ಕಾಣ್ಬೋದು. ಮೋಸಗಾರನಾದಂತಹ ಒಬ್ಬ ವ್ಯಕ್ತಿಯನ್ನು ವಿಚಾರಣೆಗೊಳಪಡಿಸುವಂಥದ್ದು, ಆ ವ್ಯಕ್ತಿಯನ್ನು ಕೊನೆಯದಾಗಿ ನೇಣ ನೇಣುಗಂಬಕ್ಕೆ ಹಾಕುವಂಥದ್ದು, ಅವನಿಗೆ ಮರಣದಂಡನೆ ಸಿಗುವಂತಹ ಒಂದು ವಿಚಾರ ನಾವು ಒಂದು ತೆರೆಗಳು ನಾಟಕದಲ್ಲಿ ನಾವು ಕಾಣ್ಬೋದು. ಇನ್ನು ಬರುವಂತಹ ನಾಟಕ ಮನೆ ಎನ್ನುವಂತಹ ನಾಟಕ. ಮನೆ ನಾಟಕವನ್ನು ಬರೆದವರು ಚಂದ್ರಕಾಂತ ಕುಸನೂರು ಅವರು. ಚಂದ್ರಕಾಂತ ಮನೆ ಕುಸನೂರು ಎನ್ನುವಂಥದ್ದನ್ನು ಕೊಟ್ಟಿದ್ದಾರೆ. ಮುಖ್ಯವಾಗಿ ಈ ನಾಟಕ ಮನೆ ಎನ್ನುವಂಥ ಹೆಸರಿನಿಂದ ಇದೆ. ಇದರಲ್ಲಿ ಮೂವರು ಪಾತ್ರಧಾರಿಗಳು ಬರುವಂತಹದ್ದು ರಾಮಶೆಟ್ಟಿ, ಪರಮೇಶ್ವರಪ್ಪ, ಹುಚ್ಚನೆಂಬ ಮೂರು ಪಾತ್ರಗಳು ಮಾತ್ರ ಈ ಒಂದು ನಾಟಕದಲ್ಲಿ ಬರುವಂಥದ್ದು. ರಾಮಶೆಟ್ಟಿ, ಪರಮೇಶ್ವರಪ್ಪ ಇಬ್ಬರು ಆಸುಪಾಸಿನ ಐವತ್ತು ವರ್ಷದ ಆಸುಪಾಸಿನವರು, ಆಪ್ತ ಗೆಳೆಯರಾಗಿರ್ತಾರೆ. ಅವರು ವಾಯು ವಿವ ವಿಹಾರಕ್ಕಂತ ಹೊರ ಹೊರಟಂತಹ ಸಂದರ್ಭದಲ್ಲಿ ಅಲ್ಲಿ ಅವರು ಮಾತನಾಡ್ತಾ ಮಾತನಾಡ್ತಾ ರಾಮ ರಾಮಶೆಟ್ಟಿಯು ತಾನು ಒಂದು ಮನೆಯನ್ನು ಕಟ್ಟಬೇಕು ಎನ್ನುವಂಥ ಆಸೆಯನ್ನು ವ್ಯಕ್ತಪಡಿಸ್ತಾರೆ. ಆ ವಿಷಯವಾಗಿ ಇಬ್ಬರೂ ಮಾತುಕತೆಯನ್ನಾಡ್ತಾ ಆಡ್ತಾ ಪರಮೇಶ್ವರಪ್ಪರ ಪರಮೇಶ್ವರಪ್ಪ ಅನೇಕ ರೀತಿಯ ಹಾಸ್ಯಾಸ್ಪದ ಮಾತುಗಳನ್ನಾಡುವಂಥದ್ದು, ತಮಾಷೆ ಮಾಡುವಂಥ ವಿಚಾರಗಳನ್ನೆಲ್ಲ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಅಲ್ಲಿಗೆ ಹುಚ್ಚ ಬರ್ತಾನೆ. ಹುಚ್ಚ ಒಂದು ರೀತಿಯ ಬೇರೆ ಬೇರೆ ವಿಷಯಗಳನ್ನು ಹೇಳ್ತಾ ಅವರನ್ನು ಒಂದು ಭಯ ಹುಟ್ಟಿಸುವಂತಹ ವಾತಾವರಣಕ್ಕೆ ಆ ಹುಚ್ಚ ಬರ್ತಾನೆ. ನಂತರದಲ್ಲಿ ಅವರು ಆ ಒಬ್ಬ ಹುಚ್ಚ ಮಾತನಾಡುವಂತಹ ದೈವಾಂಶ ಸಂಭೂತನಾಗಿ ಮಾತನಾಡ್ತಾ ಇದ್ದಾರೆ ಅಂತ ಅಂದುಕೊಳ್ಳುವಷ್ಟು ಇಬ್ಬರಲ್ಲಿ ಕೂಡ ತಬ್ಬಿಬ್ಬು ಉಂಟಾಗುವಂಥದ್ದನ್ನು ಕಾಣ್ಬೋದು. ಇನ್ನು ಬರುವಂತಹ ನಾಟಕ, ನಾವೀಗ ಮೂರು ನಾಟಕವನ್ನು ನೋಡಿದೆವು. ನಾಲ್ಕನೆಯ ನಾಟಕ ಟಿಂಗರ ಬುಡ್ಡಣ್ಣ ನಾಟಕ. ಟಿಂಗರ ಬುಡ್ಡಣ್ಣ ನಾಟಕವನ್ನು ಬರೆದವರು ಚಂದ್ರಶೇಖರ ಪಾಟೀಲ. ಈ ಟಿಂಗರ ಬುಡ್ಡಣ್ಣ ನಾಟಕದಲ್ಲಿಯೂ ಕೂಡ ಮೂರು ಪಾತ್ರಗಳು ಬರುವಂಥದ್ದು ಕಾಣಬಹುದು. ಅಜ್ ಮುದುಕ, ಮುದುಕಿ, ಟಿಂಗರ ಬುಡ್ಡಣ್ಣ ಎನ್ನುವ ಹುಡುಗ, ಅಂದರೆ ಅಜ್ಜ, ಅಜ್ಜಿ, ಹುಡುಗ. ಇಲ್ಲಿ ಮುದುಕ ಮತ್ತು ಮುದುಕಿಗೆ ಮಕ್ಕಳಿರುವುದಿಲ್ಲ. ಮಕ್ಕಳಿಲ್ಲದೆ ಅವರು ಮಕ್ಕಳಿಲ್ಲ ಎನ್ನುವಂಥ ಕೊರಗಿನಲ್ಲಿ ಇರ್ತಾರೆ. ಅಂತಹ ಸಂದರ್ಭದಲ್ಲಿ ಅವರಿಗೆ ಈರುಳ್ಳಿಯನ್ನು ಕತ್ತರಿಸುವಂತಹ ಸಂದರ್ಭದಲ್ಲಿ ಅದರಿಂದ ಒಬ್ಬ ಹುಡುಗನು ಬರ್ತಾನೆ. ಟಿಂಗರ ಬುಡ್ಡಣ್ಣನೆನ್ನುವಂಥ ಹುಡುಗ. ಆ ಮುದುಕ ಮುದುಕಿಯರಿಗೆ ತುಂಬ ಮುದುಕ ಮುದುಕಿಗೆ ತುಂಬಾ ಖುಷಿಯಾಗ್ತದೆ. ಮಕ್ಕಳಿಲ್ಲದಂತಹ ಚಿಂತೆ ದೂರ ಆಯಿತು ಎನ್ನುವಂಥ ಸಂತೋಷದಲ್ಲಿರ್ತಾರೆ. ನಂತರ ಆ ಟಿಂಗರ ಬುಡ್ಡಣ್ಣನ ಅಸಹಜವಾದ ಬೆಳವಣಿಗೆ, ಅವನ ಊಟ ಉಪಚಾರಗಳು, ಅವನ ಆಹಾರ ಎಲ್ಲ ಕೂಡ ಒಂದು ರೀತಿಯ ಒಂದು ಬದಲಾವಣೆಯ ರೀತಿಯಲ್ಲಿರ್ತದೆ. ಅದನ್ನು ನೋಡಿ ಶಾಲಾ ಶಾಲೆಯಲ್ಲಿ ಎಲ್ಲರೂ ಕೂಡ ಅವರನ್ನು ಅವನನ್ನು ಹಾಸ್ಯ ಮಾಡಿದಂತಹ ಸಂದರ್ಭದಲ್ಲಿ ಅವನು ದುಃಖದಿಂದ ಮನೆಗೆ ಬಂದು ನಾನು ಇನ್ನು ಶಾಲೆಗೆ ಹೋಗುವುದಿಲ್ಲ ಅಂತ ಹೇಳ್ತಾ ಕೂತ್ಕೊಂಡಿರ್ತಾನೆ. ಅಂತಹ ಸಂದರ್ಭದಲ್ಲಿ ಬೇ ಬೇಸರಗೊಂಡಂತಹ ಮುದುಕಿ ಅವನಿಗೆ ಮಂತ್ರಗಳನ್ನು ತಿಳಿಸಿಕೊಡ್ತಾನೆ. ನಿನಗೆ ಏನಾದರೂ ತೊಂದರೆ ಉಂಟಾದಾಗ ಈ ಮಂತ್ರವನ್ನು ಉಪಯೋಗಿಸು, ಇದನ್ನು ಕೆಟ್ಟ ಕೆಲಸಕ್ಕೆ ಉಪಯೋಗಿಸಬೇಡ, ಒಳ್ಳೆಯ ಕೆಲಸಕ್ಕೆ ಈ ಮಂತ್ರವನ್ನು ಉಪಯೋಗಿಸು ಎಂದು ಆ ಮಂತ್ರವನ್ನು ಅಜ್ಜಿ ಹೇಳಿಕೊಡುತ್ತಾರೆ. ಅದಾದ ನಂತರ ಅವನು ಟಿಂಗರ ಬುಡ್ಡಣ್ಣ ಶಾಲೆಗೆ ಹೋಗಿ ಅಲ್ಲಿನ ಮಕ್ಕಳನ್ನು ಹಾಗೆ ಅವನಿಗೆ ಯಾರೆಲ್ಲ ಅವಮಾನ ಮಾಡಿದ್ದಾರೆ ಅವರನ್ನೆಲ್ಲರನ್ನು ಕೂಡ ಕಲಾಸ್ ಮಾಡುವಂಥದ್ದು. ಕೊನೆಗೆ ಏನೋ ಒಂದು ವಿಚಾರವಾಗಿ ಮುದುಕ ಮುದುಕಿಯರು ಹೇಳಿದಂತಹ ಸಂದರ್ಭದಲ್ಲಿ ಮುದುಕ ಮುದುಕನನ್ನು ಮುದುಕ ಮತ್ತು ಮುದುಕಿಯನ್ನು ಕೂಡ ಟಿಂಗರ ಬುಡ್ಡಣ್ಣ ಕುಲಾಸ್ ಕಲಾಸ್ ಮಾಡ್ತಾನೆ. ಕೊನೆಯದಾಗಿ ಈ ಟಿಂಗರ ಬುಡ್ಡಣ್ಣನೇ ಕಾಲು ಜಾರಿ ತಿಂದಂತಹ ಬಾಳೆಹಣ್ಣಿನ ಸಿಪ್ಪೆಗೆ ಕಾಲನ್ನು ಇಟ್ಟು ಜಾರಿ ಬಿದ್ದು ಅವನು ಕೂಡ ಕಲಾಸಾಗುವಂಥದ್ದು, ಅವನ ಕತೆ ಕೂಡ ಮುಗಿಯುವಂಥದ್ದು ನಾವು ಈ ನಾಟಕದಲ್ಲಿ ಕಾಣ್ಬೋದು, ಟಿಂಗರ ಬುಡ್ಡಣ್ಣ ಎನ್ನುವಂತಹ ನಾಟಕದಲ್ಲಿ. ಇವಿಷ್ಟು ನಾಟಕದಲ್ಲಿ ಬಾ ಬರುವಂತಹ ವಿಚಾರಗಳಾಗಿದೆ. ಇವಿಷ್ಟು ಆದಾಗ ನಮ್ಮ ಹೊಸಗನ್ನಡದ ಕವಿತೆಗಳು ಮತ್ತು ನಾಟಕದಲ್ಲಿ ಭಾಗದಲ್ಲಿರುವಂಥ ಸಂಪೂರ್ಣವಾಗಿ ನಾವು ಈಗ ಎಲ್ಲವನ್ನು ಕೂಡ ತಿಳ್ಕೊಂಡಿದ್ದೇವೆ ಸ್ನೇಹಿತರೆ. ಹೊಸಗನ್ನಡದ ಕವಿತೆಗಳಲ್ಲಿರುವಂತಹ ಎಲ್ಲ ಕವಿತೆಗಳ ಸಾರಾಂಶವನ್ನು, ಎಲ್ಲ ಕವಿತೆಗಳ ಅರ್ಥ, ಸಂದರ್ಭ ಸ್ವಾರಸ್ಯದ ಪ್ರಶ್ನೆಗಳನ್ನು ಕೂಡ ನೋಡಿಕೊಂಡಿದ್ದೇವೆ. ಹಾಗೆಯೇ ನಾಟಕದ ಭಾಗದಲ್ಲಿ ಬರುವಂತಹ ನಾಲ್ಕು ನಾಟಕಗಳ ಸಾರಾಂಶವನ್ನು, ಅದರ ಪಾತ್ರಗಳನ್ನು, ಅದರ ವಿವರಣೆಯನ್ನು ಕೂಡ ನಾವು ಈಗ ಎಲ್ಲವನ್ನು ತಿಳ್ ಕೂಡ ತಿಳ್ಕೊಂಡಾಯಿತು. ಯಾರೆಲ್ಲ ಇನ್ನೂ ಕೂಡ ಓದಲಿಕ್ಕೆ ಆರಂಭ ಮಾಡಲಿಲ್ವೋ ಇವತ್ತಿನಿಂದಲೇ ಓದಲಿಕ್ಕೆ ಆರಂಭ ಮಾಡಿ ಸ್ನೇಹಿತರೆ. ನಿಮ್ಮ ಬೇರೆ ಕೆಲಸದ ಜೊತೆಗೆ ಅಥವಾ ನಿಮ್ಮ ಮನೆಯ ಕೆಲಸದ ಜೊತೆಗೆ ಈ ಎಲ್ಲ ವಿಡಿಯೋಗಳನ್ನು ಕೇಳ್ಕೊಳ್ಳಿ. ಆ ಕತೆಗಳು ಏನಿದೆ ಎನ್ನುವಂಥದ್ದು ನಿಮಗೆ ಗೊತ್ತಾದರೆ, ಅದು ಅರ್ಥ ಆದರೆ ಎಲ್ಲವನ್ನು ಕೂಡ ನಿಮಗೆ ಬರ್ ಬರಿತಾ ಹೋಗ್ಬೋದು. ಪರೀಕ್ಷೆ ಸಮಯದಲ್ಲಿ ತುಂಬಾ ಸಹಾಯ ಆಗ್ತದೆ. ಆರಂಭದಲ್ಲಿ ಇವತ್ತಿನಿಂದಲೇ ನೀವು ಓದಲಿಕ್ಕೆ ಆರಂಭ ಮಾಡಿದರೆ ಆವಾಗ ಪರೀಕ್ಷೆ ಸಮಯದಲ್ಲಿ ತುಂಬಾ ಸುಲಭ ಆಗ್ತದೆ. ಒಮ್ಮೆ ನಿಮಗೆ ನಾಟಕದ ಕತೆ ಅರ್ಥ ಆದರೆ, ಕವಿತೆಯ ಬಗ್ಗೆ ನಿಮಗೆ ಸರಿಯಾಗಿ ಅರ್ಥ ಆದರೆ ನಂತರ ಅದಕ್ಕೆ ಯಾವುದೇ ರೀತಿಯ ಒಂದು ಹೆಚ್ಚಿನ ಪಾಯಿಂಟ್ಸ್ ಆಗಲಿ, ನೋಟ್ಸ್ ಆಗಲಿ ಏನೂ ಕೂಡ ಬೇ ಬೇಡ. ನಿಮಗೆ ಒಮ್ಮೆ ಅರ್ಥ ಆದರೆ ಅದರ ವಿವರಣೆಯನ್ನು ನೀವು ಬರಿತಾ ಹೋಗುವಂಥದ್ದು. ಪರೀಕ್ಷೆಗೆ ಹತ್ತು ಅಂಕದ ಪ್ರಶ್ನೆ, ಐದು ಅಂಕದ ಪ್ರಶ್ನೆಗಳೆಲ್ಲ ಬರುವಾಗ ಅದನ್ನು ನಿಮಗೆ ಯಾವುದೆಲ್ಲ ಏನೆಲ್ಲ ಅನಿಸಿಕೊಂಡಿದೆ ಅಥವಾ ನೀವು ಏನೆಲ್ಲ ತಿಳ್ಕೊಂಡಿದ್ದೀರಾ, ನಿಮ್ಮ ನೆನಪಲ್ಲಿ ಯಾವುದೆಲ್ಲ ಉಳಿದಿದೆ ಅದನ್ನೆಲ್ಲ ನೀವು ಬರಿತಾ ಬರಿತಾ ಹೋಗ್ತಾ ಇದ್ದರೆ ಆಯಿತು. ನೀವು ಅದರಿಂದ ಸರಿಯಾಗಿ ಅದರ ಕತೆ, ಅದರೊಳಗೆ ಏನು ವಿಚಾರ ಇದೆ, ಅದರಲ್ಲಿ ಬರುವಂಥ ಪಾತ್ರಗಳು ಏನು ಎನ್ನುವಂಥದ್ದನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಬೇಕು. ಹಾಗೆ ಅದರಲ್ಲಿರುವಂಥ ಅರ್ಥಗಳನ್ನು ಕೂಡ, ಮುಖ್ಯವಾಗಿರುವಂತಹ ಪದೇ ಪದೇ ರಿಪೀಟ್ ಆಗಿರುವಂತಹ ಅರ್ಥಗಳನ್ನು ಕೂಡ ನಾನು ಕೊಟ್ಟಿದ್ದೇನೆ. ಇದೆಲ್ಲ ಕೂಡ ಎಲ್ಲಿದೆ ಅಂತ ಹೇಳಿದರೆ ನಾನು ಪ್ಲೇ ಲಿಸ್ಟಲ್ಲಿ ಹಾಕಿ ಅದನ್ನು ಎಲ್ಲ ಕೂಡ ಒಂದೇ ಜೊತೆಯಾಗಿ ಒಂದೊಂದು ಕನ್ನಡ, ಇಂಗ್ಲೀಷ್ ಈ ರೀತಿಯಾಗಿ ಬೇರೆ ಬೇರೆ ಪಾರ್ಟನ್ನು ಮಾಡಿ ಹಾಕಿದ್ದೇನೆ. ಸಮಯಾವಕಾಶ ಇದ್ದಾಗ ಈ ಪ್ಲೇ ಲಿಸ್ಟನ್ನು ಓಪನ್ ಮಾಡಿ ಅದರಲ್ಲಿ ನೋಡ್ಕೊಳ್ಳಿ ಸ್ನೇಹಿತರೆ. ಈಗ ಹೊಸಗನ್ನಡದ ಕವಿತೆ ಮತ್ತು ನಾಟಕ, ಸಂಪೂರ್ಣ ನಾಟಕ ಎಲ್ಲ ಕೂಡ ನಮಗೆ ಕಲ್ತಾಯಿತು. ಮುಂದಿನ ವಿಡಿಯೋದಲ್ಲಿ ನಾವು ಆಡಳಿತ ಕನ್ನಡವನ್ನು ಹಾಗೆ ಪ್ರಬಂಧವನ್ನು ಕೂಡ ತಿಳ್ಕೊಳ್ಳುವ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.